ಹಾಯ್ ಹಲೋ ಫ್ರೆಂಡ್ಸ್, ಇವತ್ತು ನಾವು ನಮ್ಮ ಮನೆಯ ದೇವರಾದ ಶ್ರೀ ಚಂದಾಲಿಂಗೇಶ್ವರ ದೇವಸ್ಥಾನಕ್ಕೆ ಜಾತ್ರೆಯ ಪ್ರಯುಕ್ತ ಮನೆ ಕುಟುಂಬ ಸಮೇತರೆಲ್ಲರೂ ಪಾದಯಾತ್ರೆ ಹೊಂಟಿದ್ದು. ಪಾದಯಾತ್ರೆಯ ಸಮಯದಲ್ಲಿ ನಮಗೆ ಆರಂಭದಲ್ಲಿ ಸಿಗುವುದೇ ಎರಡು ದೊಡ್ಡ ದೊಡ್ಡ ಆಲದ ಮರ ಆಲದ ಮರಗಳು. ಈ ಆಲದ ಮರಗಳಲ್ಲಿ ಎಳೆ ಬಿಟ್ಟಿರುವ ಬೇರುಗಳಲ್ಲಿ ನಾವು ಜೋಕಾಲಿ ಆಡುತ್ತಾ ಮುಂದೆ ಜೋಕಾಲಿ ಆಡಿ ಸ್ವಲ್ಪ ಸಮಯ ವಿಶ್ರಾಂತಿ ಪಡೆದು ಅಲ್ಲೇ ಕೆರೆ ಇದ್ದಿದ್ದನ್ನು ನೋಡಿ ಸ್ವಲ್ಪ ಅಲ್ಲೇ ಕೈ ಕಾಲು ತೊಳೆದುಕೊಂಡು ಮುಂದೆ ಸಾಗಿದೆವು. ಹಾಗೆ ಮುಂದೆ ಹತ್ತುವಾಗ
ಎಳ್ಕೋಟ್ ಎಳ್ಕೋಟ್ ಎಳ್ಕೋಟ್. ಎಳ್ಕೋಟ್ ಎಳ್ಕೋಟ್ ಎಳ್ಕೋಟ್. ಎಳ್ಕೋಟ್ ಎಳ್ಕೋಟ್.
ಮೆಟ್ಟಿಲುಗಳು ಜಾಸ್ತಿ ಇದ್ದಿದ್ದರಿಂದ ಸ್ವಲ್ಪ ಆಯಾಸವಾಗುತ್ತಿತ್ತು. ಅಲ್ಲೇ ಸ್ವಲ್ಪ ನೆರಳಿನಲ್ಲಿ ವಿಶ್ರಾಂತಿ ಪಡೆದು ಮುಂದೆ ಸಾಗು ಸಾಗುತ್ತಾ ಮೇಲೆ ಹತ್ತಿದೆವು ಹೇಗೋ ಮಾಡಿ. ಅಲ್ಲಿ ಬೀಸುತ್ತಿದ್ದಂಥ ಜೋರಾದ ಗಾಳಿಗೆ ನಡೆಯಲು ಕಷ್ಟವಾಗುತ್ತಿತ್ತು. ಹಾಗೆ ಮುಂದೆ ಸಾಗ್ತಾ ಸಾಗ್ತಾ ಅಲ್ಲಿರುವಂಥ ಗುಂಪು ಗುಂಪಾದ ಅಲ್ಲಿ ಸಿಗುವಂಥ ಕಾರೆ ಹಣ್ಣುಗಳು ಮತ್ತು ಕವಳೆಕಾಯಿ ಅಂತ ಒಂದು ವಿಶೇಷವಾದ ಹಣ್ಣು ಸಿಗುತ್ತದೆ, ಬಹಳ ರುಚಿಕರವಾಗಿರುತ್ತದೆ. ಅವು ಈ ಈ ಮಳೆಗಾಲದಲ್ಲಿ ಈಗ ಹೂ ಬಿಟ್ಟಿದ್ದರಿಂದ ಅವು ನಮಗೆ ಕಾಣಲು ಸಿಗುವುದಿಲ್ಲ. ಈ ಗುಡ್ಡದ ಮೇಲೆ ವಿಶೇಷತೆ ಏನೆಂದರೆ ಇಲ್ಲಿ ಸಿಗುವಂಥ ಕಲ್ಲಿನಲ್ಲಿ ಮಾಡಿದಂಥ ಚಿಕ್ಕ ಚಿಕ್ಕ ಮನೆಗಳು. ಅದರ ವಿಶೇಷತೆ ಏನೆಂದರೆ ನೀವು ಮನಸ್ಸಿನಲ್ಲಿ ದೇವರನ್ನು ನೆನೆಸಿ ನೀವೇನಾದರೂ ಹರಕೆ ಕಟ್ಕೊಂಡಿದ್ದೇ ಆದರೆ ನನಗೆ ಇಂಥದೇ ಹರಕೆ ಎಂದು ಮನಸ್ಸಿನಲ್ಲಿ ಅಂದುಕೊಂಡು ಈ ಕಲ್ಲಿನಲ್ಲಿ ಮನೆ ನಿರ್ಮಿಸಿದ್ದಲ್ಲೇ ಆದರೆ ಆ ಹರಕೆ ತೀರುತ್ತೆ ಅಥವಾ ಸಿದ್ಧಿಸುತ್ತೆ ಎಂಬ ನಂಬಿಕೆ ಇದೆ. ಈ ಗುಡ್ಡದಲ್ಲಿ ಕಾಣಸಿಗುವ ವಿಶೇಷ ವಿಶೇಷತೆ ಅಂದರೆ ಇದು.